ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ರೋಹಿಣಿ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅಲ್ಲಿಗೆ ಮನೋಜ ಬರ್ತಾನೆ. ಸ್ವಲ್ಪ ಕೇರ್ಫುಲ್ ಆಗಿರೋದಲ್ವ ರೋಹಿಣಿ, ಈಗ ನೋಡು ಯಾರ ಹತ್ರನೋ ಚಿನ್ನ ತಗೊಂಡು ಏಮಾರ್ಬಿಟ್ಟೆ, ಅಮ್ಮನಿಗೆ ಇನ್ಸಲ್ಟ್ ಆಗೋಯ್ತು ಅಂತಾನೆ. ಸರಿ, ಅಮ್ಮನಿಗೆ ದುಡ್ಡು ಹೇಗೆ ಕೊಡ್ತೀಯಾ, ನೀನು ಚಿನ್ನ ತಗೊಂಡಿದೀಯಲ್ಲ ಅವ್ರ ಹತ್ರ ದುಡ್ಡು ಹೇಗೆ ಇಸ್ಕೋತೀಯ ಅಂತಾನೆ. ಆಗ ರೋಹಿಣಿ ಏನು ಕೇಳಿದ್ರಿ ಅಂತಾಳೆ. ಚಿನ್ನ ಕೊಟ್ಟಿರೋ ದುಡ್ಡನ್ನ ನನ್ಗೆ ಇಸ್ಕೊಂಡು ಬಂದು ಕೊಡು ಅಂತ ಕೇಳಿದ್ರಲ್ಲ ಅಮ್ಮ, ಅವ್ರಿಗೆ ದುಡ್ಡು ಹೇಗೆ ಕೊಡ್ತೀಯಾ ಅಂತಾನೆ. ಆಗ ರೋಹಿಣಿ ಕೋಪ ಮಾಡ್ಕೊಂಡು, ನಿಮಗೆ ಚೆನ್ನಾಗಿ ಬೈಬೇಕು ಅನ್ನಿಸ್ತಿದೆ ಮನೋಜ್. ಏನಂತ ಕೇಳ್ತಿದ್ದೀರಾ ಮನೋಜ್? ನಿಮ್ಮಮ್ಮಂಗೆ ಇನ್ಸಲ್ಟ್ ಆಗಿದ್ದನ್ನು ಮಾತ್ರ ಇಲ್ಲಿ ಬಂದು ಕೇಳ್ತಿದ್ದೀರಾ, ಆದರೆ ನಿಮ್ಮಮ್ಮ ನನ್ನನ್ನು ಬೈದು ಹೊಡೆದು ಮಾಡಿದ್ರಲ್ಲ, ಒಂದ್ಸರಿನಾದ್ರು ನನ್ನ ಪರವಾಗಿ ನಿಂತು ಮಾತಾಡಿದ್ರ ಅಂತಾಳೆ. ಇದೆಲ್ಲ ನಿಮಗೆ ಟೂ ಮಚ್ ಅನ್ಸ್ತಿಲ್ವಾ ಮನೋಜ್? ಅತ್ತೆಗೆ ನಾನು ಚಿನ್ನದ ಚೈನ್ ತಗೊಂಡು ಬಂದು ಕೊಟ್ಟೆ, ಆದರೆ ಅವರು ನನಗೆ ಚಿನ್ನ ಬೇಕು ಅಂತ ಯಾವಾಗಲೂ ಕೇಳಿರ್ಲಿಲ್ಲ. ನಾನೇ ಅದನ್ನು ಅವ್ರಿಗೆ ಗಿಫ್ಟ್ ಅಂತ ಕೊಟ್ಟಿದ್ದು, ಆದರೆ ಅದು ಕಳ್ತನ ಮಾಡಿದ ಚಿನ್ನ ಅಂತ ನನಗೆ ಗೊತ್ತಿರಲಿಲ್ಲ. ಈಗ ನೋಡಿದರೆ ಚೈನ್ ಬಿಚ್ಕೊಟ್ಟು ಬಂದಿದ್ದಾರೆ, ಅದಕ್ಕೆ ದುಡ್ಡು ತಂದ್ಕೊಡು ಅಂತ ಹೇಳಿದ್ರೆ ನಾನು ಎಲ್ಲಿಂದ ತಂದ್ಕೊಡ್ಲಿ ಅಂತಾಳೆ. ನೀವಂತೂ ಅವ್ರ ಮುಂದೆ ಬಾಯಿನೂ ತೆಗಿಯಲ್ಲ, ನನಗೆ ಸಪೋರ್ಟು ಮಾಡೋಲ್ಲ, ಹೇಗಮ್ಮ ದುಡ್ಡು ತಂದ್ಕೊಡೋಕ್ಕಾಗುತ್ತೆ ಅಂತ ಕೇಳ್ಬೋದಿತ್ತಲ್ವಾ ಅಂತಾಳೆ. ಆಗ ಮನೋಜ, ನಾನೇನು ಮಾಡೋಕ್ಕಾಗುತ್ತೆ ರೋಹಿಣಿ, ನೀನು ಶ್ರೀಮಂತರ ಮಗಳು ಅಂತ ಸುಳ್ಳು ಹೇಳ್ದೆ ಅಲ್ವಾ, ಅದು ಸುಳ್ಳಾಗ್ದೇನೆ ನಿಜ ಏನಾದರೂ ಆಗಿದ್ರೆ ಇವತ್ತು ಅಮ್ಮ ನಿನ್ನನ್ನು ಈ ರೀತಿ ಪ್ರಶ್ನೆನೇ ಮಾಡ್ತಿರ್ಲಿಲ್ಲ ಅಂತಾನೆ. ನೀನು ನೋಡಿದ್ರೆ ಇಷ್ಟು ದೊಡ್ಡ ಸುಳ್ಳು ಹೇಳಿದೀಯಾ, ಈಗ ನಾನು ನಿನಗೆ ಸಪೋರ್ಟ್ ಮಾಡಬೇಕಾ? ನಿನ್ನ ಸುಳ್ಳಿನ ಕತೆಗಳಿಗೆಲ್ಲ ನಾನು ಹೇಗೆ ಸಪೋರ್ಟ್ ಮಾಡೋಕ್ಕಾಗುತ್ತೆ ಅಂತಾನೆ. ಸರಿ ಬಿಡು, ಇದಕ್ಕೂ ಮೇಲೆ ಮಾತಾಡಿ ಏನೂ ಆಗಬೇಕಾಗಿಲ್ಲ, ಈಗ ದುಡ್ಗೇನು ಮಾಡ್ತೀಯಾ ಅಂತಾನೆ ಮನೋಜ.
ಒಂದು ಕೆಲಸ ಮಾಡು, ನಿನಗೆ ಆ ಚಿನ್ನ ಕೊಟ್ರಲ್ಲ ಅವ್ರ ಹತ್ರ ಹೋಗಿ ದುಡ್ಡು ಕೇಳು ಅಂತಾನೆ. ಯೋಚನೆ ಮಾಡಿ ಕೇಳು ಅನ್ನುವಾಗ, ಏನು ಹಾಗಾದರೆ ನೀವು ಬರಲ್ವಾ ಅಂತಾಳೆ ರೋಹಿಣಿ. ಏ ನಾನೆಲ್ಲ ಅಲ್ಲಿಗೆ ಬರಲ್ಲ, ನೀನು ಸೂರ್ಯನ ಕರ್ಕೊಂಡೋಗು ಅಂತಾನೆ ಮನೋಜ. ಏನು ಸೂರ್ಯ ಅವ್ರನ್ನ ಕರ್ಕೋಗ್ಬೇಕಾ ಅಂತಾಳೆ ರೋಹಿಣಿ. ಅವನೇ ಇದಕ್ಕೆಲ್ಲ ಕರೆಕ್ಟ್ ಅಂತಾನೆ ಮನೋಜ. ಅವನನ್ನು ಕರ್ಕೊಂಡೋಗಿ ಮೊದಲು ದುಡ್ಡನ್ನ ವಸೂಲಿ ಮಾಡಿ ಅಂತಾನೆ. ಸರಿಯಾಗಿ ಹೇಳ್ತಿದ್ದೀರಾ ಮನೋಜ್, ದುಡ್ಡು ಬರಬೇಕು, ಈ ಕಡೆ ನೀವು ಬರಲ್ಲ ಅಂತ ಹೇಳ್ತಿದ್ದೀರಾ, ನಾನು ಸೂರ್ಯನ ಕರ್ಕೊಂಡೋಗ್ಬೇಕಾ ಅಂತಾಳೆ. ಹಾಗಲ್ಲ ರೋಹಿಣಿ, ನೀನು ಚಿನ್ನ ಇಟ್ಟು ಸಾಲ ತಗೊಂಡಿರೋರ ಹತ್ರನೋ ಸೇಟು ಹತ್ರನೋ ಆಗಿದ್ರೆ ನಾನು ಬರ್ತಾ ಇದ್ದೆ, ನೀನು ನೋಡಿದ್ರೆ ಚಿನ್ನನ ಅವನು ಯಾರೋ ಕಳ್ಳನ ಹತ್ರ ತಗೊಂಡಿದ್ಯಾ ಅಂತಾನೆ. ನಾನೇನು ಕಳ್ಳನ ಹತ್ರ ತಗೊಂಡಿಲ್ಲ ಅಂತಾಳೆ ರೋಹಿಣಿ. ಕದ್ದಿರೋ ಚಿನ್ನನ ಮಾರ್ತಿರೋನು ಕಳ್ಳ ತಾನೆ ಅಂತಾನೆ ಮನೋಜ. ಆ ಕಳ್ಳನ ಹತ್ರ ನಾನು ಬಂದಾಗ ಏನಾದರೂ ಸಮಸ್ಯೆ ಆದರೆ ನಾನು ಅಲ್ಲಿಗೆ ಬಂದು ಏನು ಮಾಡಲಿ? ಸೂರ್ಯ ಆದರೆ ಅವನ ಹತ್ರ ಮಾತಾಡಿ ಜಗಳನಾದರೂ ಮಾಡಿ ದುಡ್ಡು ಇಸ್ಕೊಂಡು ಬರ್ತಾನೆ, ಅವನೇ ಇದಕ್ಕೆಲ್ಲ ಕರೆಕ್ಟ್ ಅಂತಾನೆ ಮನೋಜ. ಅದಕ್ಕೆ ನಾನು ಹೇಳ್ತಿದ್ದೀನಿ ರೋಹಿಣಿ, ಸೂರ್ಯನ ಕರ್ಕೊಂಡೋಗು, ಹೆಲ್ಪ್ ಆಗುತ್ತೆ ಅಂತಾನೆ. ನನಗೆ ಯಾರ ಹೆಲ್ಪು ಬೇಕಾಗಿಲ್ಲ, ಆದ್ರೆ ಅವಶ್ಯಕತೆಯೂ ಇಲ್ಲ, ದುಡ್ಡನ್ನ ಹೇಗೆ ವಾಪಸ್ ಇಸ್ಕೊಂಡು ಬರಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾಳೆ ರೋಹಿಣಿ. ಹಾಗಲ್ಲ ರೋಹಿಣಿ, ಅಮ್ಮ ಬೇರೆ ದುಡ್ಡನ್ನ ವಾಪಸ್ ಇಸ್ಕೊಂಡ್ಬಂದು ಕೊಡಲೇಬೇಕು ಅಂತ ಹೇಳ್ಬಿಟ್ಟಿದ್ದಾರಲ್ಲ ಅಂತಾನೆ ಮನೋಜ. ನನಗೆ ಅದೆಲ್ಲ ಗೊತ್ತಿದೆ, ನಾನು ಹೇಗೆ ಇಸ್ಕೊಂಡು ಬರಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾಳೆ ರೋಹಿಣಿ. ಸರಿ ಬಿಡು, ಮೊದಲು ಅಮ್ಮನಿಗೆ ದುಡ್ಡು ಹೇಗೆ ತಂದ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡು, ಇಲ್ಲ ಅಂದರೆ ನಮ್ಮಿಬ್ಬರನ್ನ ಜೊತೆನಲ್ಲಿ ಜೀವನ ಮಾಡೋಕ್ಕೆ ಬಿಡಲ್ಲ ಅಂತಾನೆ ಮನೋಜ್. ಏನು ಹೇಳ್ತಿದ್ದೀರಾ ಮನೋಜ್, ಈಗ ನಾನು ದುಡ್ಡು ತಂದು ಕೊಡಲಿಲ್ಲ ಅಂದರೆ ನಾವಿಬ್ಬರು ಸೇರಿ ಬಾಳಕ್ಕೆ ಬಿಡಲ್ವಾ? ರೋಹಿಣಿ ಹಾಗಂತಿರುವಾಗ ಮನೋಜ, ನಾನೇನು ಆ ರೀತಿ ಹೇಳಲಿಲ್ಲ ರೋಹಿಣಿ, ನೀನು ದುಡ್ಡು ತಂದು ಕೊಡಲಿಲ್ಲ ಅಂದರೆ ಅಮ್ಮ ಅಂತಾನೆ. ಬೇಡ ಮನೋಜ್, ಏನು ಮಾತಾಡಬೇಡಿ, ಇಂಥ ಸಿಚುವೇಶನ್ಗಳಲ್ಲಿ ಹಸ್ಬೆಂಡ್ ವೈಫ್ಗೆ ಸಪೋರ್ಟ್ ಆಗಿರಬೇಕು. ಇದೇ ಸಿಚುವೇಶನ್ ಮೀನಾಗೇನಾದರೂ ಬಂದಿದ್ರೆ ಸೂರ್ಯ ಅವರು ಸಮಸ್ಯೆನ ಬಗೆಹರಿಸೋದ್ರಲ್ಲಿ ಮುಂದೆ ನಿಂತಿರ್ತಿದ್ರು ಅಂತಾಳೆ. ಅದಕ್ಕೆ ನಾನು ಹೇಳ್ತಿರೋದು, ಮೊದಲು ಸೂರ್ಯನ ಕರ್ಕೊಂಡೋಗು ಅಂತಾನೆ ಮನೋಜ. ನಾನು ಎಂಥ ಸಿಚುವೇಶನ್ನಲ್ಲಿದ್ದೀನಿ, ಏನು ಹೇಳ್ತಿದ್ದೀನಿ ಅನ್ನೋದು ನಿಮ್ಗೆ ಅರ್ಥ ಆಗ್ತಿಲ್ಲ ಅಲ್ವಾ? ನಿಮ್ಮ ಜೊತೆ ಎಲ್ಲ ಮಾತಾಡಿ ಏನು ಪ್ರಯೋಜನ ಇಲ್ಲ ಅಂತ ಬೈಕೋತಾಳೆ. ಈಗೇನು ನಿಮ್ಮ ಅಮ್ಮನಿಗೆ ದುಡ್ಡು ತಂದು ಕೊಡ್ಬೇಕಷ್ಟೇ ಅಲ್ವಾ, ನಾನು ಅದನ್ನೆಲ್ಲ ನೋಡ್ಕೋತೀನಿ ಬಿಡು ಅಂತಾಳೆ ರೋಹಿಣಿ. ಈ ಕಡೆ ಕುಸುಮ ಅವ್ರು ಮಲಗಿರ್ಬೇಕಾದ್ರೆ ಕನಕ ಎದ್ದು ಅವ್ರ ಅಪ್ಪನ ಫೋಟೋ ಹತ್ರ ಹೋಗಿ, ಇದುವರೆಗೂ ನಾನು ಅಮ್ಮನ ಹತ್ರ ಯಾವ ಸುಳ್ಳು ಹೇಳಿಲ್ಲ, ಆದರೆ ನಾಳೆ ಏನು ನಡೀತೋ ಅದನ್ನು ಅಮ್ಮನ ಹತ್ರ ಮುಚ್ಚಿಡಬೇಕು, ಸುಳ್ಳು ಹೇಳ್ಬೇಕಾಗಿ ಬಂದಿದೆ. ಈ ವಿಷಯದಲ್ಲಿ ನಾನು ಮಾಡ್ತಿರೋ ತಪ್ಪು ಅಂತ ನನಗೆ ಗೊತ್ತಿದೆಯಪ್ಪ, ಆದರೆ ನನಗೆ ಬೇರೆ ದಾರಿ ಗೊತ್ತಾಗ್ತಿಲ್ಲ. ಅವ್ರ ಜೊತೆ ಚೆನ್ನಾಗಿ ಜೀವನ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ ಅಂತಾಳೆ. ನಂತರ ಫೋನ್ ತಗೊಂಡು ಮನೆಯಿಂದ ಆಚೆ ಬರ್ತಾಳೆ. ಮೀನಾಗೆ ಫೋನ್ ಮಾಡ್ತಾಳೆ. ಅಕ್ಕ ಮಲಗ್ಬಿಟ್ಟಿಯಾ ಅಂತ ಕೇಳ್ತಾಳೆ. ಇನ್ನೂ ಇಲ್ಲ ಕನಕ, ನೀನೇನು ಇಷ್ಟೊತ್ತಲ್ಲಿ ಫೋನ್ ಮಾಡಿದೀಯಾ ಅಂತಾಳೆ ಮೀನಾ. ನನಗೆ ಭಯ ಆಗ್ತಿದೆ ಅಕ್ಕ, ತುಂಬ ಟೆನ್ಷನ್ ಆಗ್ತಿದೆ, ಏನೋ ದೊಡ್ಡ ತಪ್ಪು ಮಾಡ್ತಿದ್ವೇನೋ ಅಂತ ಅನಿಸ್ತಿದೆ ಅಂತಾಳೆ. ಇದನ್ನೆಲ್ಲ ನಿರ್ಧಾರ ತಗೊಳಕ್ ಮುಂಚೆ ಯೋಚನೆ ಮಾಡಬೇಕಿತ್ತು ಕನಕ, ಈಗಾಗಲೇ ನಿರ್ಧಾರ ತಗೊಂಡಾಯ್ತು ಅಂತಾಳೆ ಮೀನಾ. ನಾಳೆನೇ ನಿಮ್ಮ ಮದುವೆಗೆ ಅಂತ ಅರುಣ್ ಎಲ್ಲ ತಯಾರಿನೂ ಮಾಡಿದ್ದಾರೆ, ಇದಕ್ಕೂ ಮುಂಚೆ ನೀನು ಇದನ್ನೆಲ್ಲ ಯೋಚನೆ ಮಾಡಬೇಕಾಯ್ತು ಅಂತಾಳೆ ಮೀನಾ. ಯೋಚನೆ ಮಾಡಿದ್ದೀನಿ ಅಕ್ಕ, ಬೇರೆ ದಾರಿ ಇಲ್ಲ ಅಂತ ಈ ನಿರ್ಧಾರಕ್ಕೆ ಒಪ್ಕೊಂಡಿದ್ದೀನಿ ಅಂತಾಳೆ ಕನಕ. ನಿರ್ಧಾರ ತಗೊಂಡ್ಮೇಲೆ ಧೈರ್ಯವಾಗಿರ್ಬೇಕು, ಧೈರ್ಯವಾಗಿದ್ರೇನೆ ಮುಂದಿನ ದಾರಿ ಕಾಣೋದು ಅಂತಾಳೆ ಮೀನಾ. ಮದುವೆ ನಡಿಬೇಕಾದ್ರೆ ಅಮ್ಮ ನನ್ನ ಜೊತೆಲಿ ಇಲ್ಲದೆ ಇರೋದನ್ನ ನೆನೆಸ್ಕೊಂಡೆ ತುಂಬ ಕಷ್ಟ ಆಗುತ್ತೆ ಅಕ್ಕ ಅಂತಾಳೆ ಕನಕ. ನನಗೂ ಇದೆಲ್ಲ ಅರ್ಥ ಆಗುತ್ತೆ ಕನಕ, ಆದರೆ ಅಮ್ಮನಿಗೆ ಈ ಮದುವೆ ವಿಷಯ ಹೇಳಿದ್ರೆ ಮದುವೆ ನಡೆಯೋಲ್ಲ. ಖಂಡಿತ ಅಮ್ಮ ನಿಮ್ಮ ಭಾವನ್ಗೆ ಹೇಳ್ತಾರೆ, ನಿಮ್ಮ ಭಾವ ಈ ಮದುವೆ ನಡೆಯೋಕ್ಕೆ ಬಿಡಲ್ಲ, ಇದೆಲ್ಲ ನಾಳೆನೇ ಮುಗ್ದೋಗುತ್ತೆ, ನೀನು ಸ್ವಲ್ಪ ಸಮಾಧಾನವಾಗಿರು ಅಂತಾಳೆ ಮೀನಾ. ಅಕ್ಕ ಖಂಡಿತ ನೀನು ಬೆಳಗ್ಗೆ ಬಂದ್ಬಿಡ್ತೀಯ ಅಲ್ವಾ ಅಂತಾಳೆ ಕನಕ. ನಾನು ಬರ್ದೆ ಎಲ್ಲಿಗೆ ಹೋಗ್ಲಿ, ಖಂಡಿತ ನಾನು ಅಲ್ಲಿಗೆ ಬರ್ತೀನಿ ಅಂತಾಳೆ ಮೀನಾ. ನಿನ್ನ ಮದುವೆ ಯಾರು ಇಲ್ಲದೆ ನಡೀತಿದೆ ಅಂತ ಯೋಚನೆ ಮಾಡಬೇಡ, ಒಂದಿನ ಎಲ್ಲರೂ ಎದುರಿಗೆ ಖಂಡಿತವಾಗಿಯೂ ನಿನ್ನ ಮದುವೆ ನಡೆಯುತ್ತೆ, ನನ್ನ ಗಂಡನೇ ಮುಂದೆ ನಿಂತು ಮದುವೆ ಮಾಡ್ತಾರೆ, ಆ ನಂಬಿಕೆ ನನಗಿದೆ ಅಂತಾಳೆ ಮೀನಾ. ಅವರೇನೋ ಅವಸರ ಅವಸರವಾಗಿ ಹುಡುಗನ್ ನೋಡ್ತಿದ್ದಾರೆ, ಅವ್ರ ಮಾತು ಮೀರಿ ನಾನು ಯಾವ ಕೆಲಸನೂ ಮಾಡ್ದೋಳಲ್ಲ. ಬೇರೆ ಹುಡುಗನಿಗೆ ನೀನು ಮದುವೆ ಮಾಡಿಬಿಟ್ರೆ ನಿನ್ನ ಜೀವನ ಹಾಳಾಗ್ಬಿಡುತ್ತೆ, ಅದಕ್ಕೆ ನಾನು ಈ ಮದುವೆಗೆ ಒಪ್ಕೊಂಡೆ ಅಂತಾಳೆ ಮೀನಾ. ಅಕ್ಕ ನೀನು ಈ ಥರ ನನ್ನ ಜೊತೆಲಿದ್ಯಾ ಅನ್ನೋದೇ ಧೈರ್ಯ ಅಂತಾಳೆ ಕನಕ. ನೀನೇನು ಯೋಚನೆ ಮಾಡಬೇಡ ಕನಕ, ಎಲ್ಲ ಸರಾಗವಾಗುತ್ತೆ, ನಾಳೆ ಬೆಳಿಗ್ಗೆ ಬೇಗ ಬರಬೇಕಲ್ವಾ, ನೀನು ಹೋಗಿ ಮಲ್ಗು ಅಂತಾಳೆ ಮೀನಾ. ಈ ಕಡೆ ಸೂರ್ಯ ಮನೆಗೆ ಬರ್ತಾನೆ. ಊಟ ತಗೊಂಡ್ ಬರ್ತೀನಿ ಅಂತ ಮೀನಾ ಹೇಳ್ತಾಳೆ. ಅದೆಲ್ಲ ಏನು ಬೇಡ ಮೀನಾ, ನಂದು ಊಟ ಆಯ್ತು ಅಂತಾನೆ ಸೂರ್ಯ. ಏನ್ರಿ ನೀವು ಇತ್ತೀಚೆಗೆ ಹೊರಗಡೆನೆ ಊಟ ಜಾಸ್ತಿ ಮಾಡ್ತಿದ್ದೀರಾ ಅಂತಾಳೆ ಮೀನಾ. ಹಾಗೆಲ್ಲ ಏನೂ ಇಲ್ಲ ಮೀನಾ, ಊಟ ಮಾಡಬೇಕು ಅನ್ನಿಸ್ತು ಮಾಡಿಬಿಟ್ಟೆ ಅಂತಾನೆ. ನನಗೆ ಸ್ವಲ್ಪ ಬಿಸಿನೀರು ತಂದ್ಕೊಡು ಅಂತ ಹೇಳ್ತಾನೆ. ಮೀನಾ ಬಿಸಿನೀರು ತಂದ್ಕೊಡ್ತಾಳೆ. ನೀನು ಊಟ ಮಾಡ್ತೀಯ ಮೀನಾ ಅಂತಾನೆ. ನೀವು ಬರೋದು ಲೇಟು ಅಂತ ಊಟ ಮಾಡಿಬಿಟ್ಟೆ ಅಂತಾಳೆ ಮೀನಾ. ಒಳ್ಳೆ ಕೆಲಸ ಮಾಡಿದೆ ನೋಡು ಮೀನಾ, ನನಗೋಸ್ಕರ ನೀನು ಕಾಯ್ಬೇಡ, ಹೊಟ್ಟೆ ಹಶ್ವಾಯ್ತಿದ್ದಂಗೆ ಊಟ ಮಾಡಿಬಿಡು, ಮೊದಲು ಆರೋಗ್ಯ ಮುಖ್ಯ ಅಂತಾನೆ ಸೂರ್ಯ. ನನಗೊಂದು ಸ್ವಲ್ಪ ಅಡುಗೆ ಮನೆಯಲ್ಲಿ ಕೆಲಸ ಇದೆ, ನೀವು ಮಲ್ಗಿ ಅಂತ ಹೇಳ್ತಾಳೆ ಮೀನಾ. ನಂತರ ಮೀನಾಗೆ ನಿದ್ದೆ ಬರದೆ, ನನ್ನನ್ನು ಕ್ಷಮಿಸ್ಬಿಡಿ, ಮೊದಲನೇ ಸರಿ ನಿಮ್ಗೆ ಹೇಳ್ದೇನೆ ನಿಮ್ಮ ಮಾತು ಮೀರಿ ಒಂದು ವಿಷಯದಲ್ಲಿ ಮುಂದುವರೆದು ಬಿಟ್ಟಿದ್ದೀನಿ. ಅಪ್ಪ ಅನ್ಕೊಂಡಂಗೆ ಕನಕ ಆಸೆ ಪಟ್ಟಿರೋ ಜೀವನನ ಅವಳು ಕೊಡಬೇಕು ಅಂತ, ಅವಳ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂತ ಈ ಕೆಲಸ ಮಾಡ್ತಿದ್ದೀನಿ. ಅದನ್ನ ಬಿಟ್ಟು ಬೇರೆ ಯಾವ ಉದ್ದೇಶನೂ ಇಲ್ಲ.
ಖಂಡಿತವಾಗೂ ನೀವು ನನ್ನ ನಂಬ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ ಅಂತ ಮೀನಾ ಅನ್ಕೋತಿರ್ತಾಳೆ. ಈ ಕಡೆ ಕನಕಾಗೆ ಅರುಣ್ ಫೋನ್ ಮಾಡ್ತಾನೆ. ಬರ್ತಿದೀಯಲ್ವಾ ಅಂತ ಕೇಳ್ತಾನೆ. ಈಗಲೇ ಹೊರಡ್ತಾ ಇದ್ದೀನಿ ಅಂತಾಳೆ ಕನಕ. ನಿಮ್ಮ ಅಕ್ಕ ಬರ್ತಾರಲ್ವಾ ಅಂತಾನೆ. ಖಂಡಿತ ಅಕ್ಕ ಬರ್ತಾರೆ, ರಾತ್ರಿನೂ ಫೋನ್ ಮಾಡಿದ್ದೆ ಅಂತಾಳೆ. ನಾವು ರಿಜಿಸ್ಟರ್ ಆಫೀಸ್ಗೆ ಫಸ್ಟ್ ಟೈಮ್ ಹೋಗ್ತಿರೋದು, ಟೈಮಿಗೆ ಸರಿಯಾಗಿ ಎಲ್ಲರೂ ಅಲ್ಲಿರಬೇಕು, ಆದಷ್ಟು ಬೇಗ ಬಂದ್ಬಿಡಿ ಅಂತಾನೆ. ಸರಿ ನಾನು ಈಗಲೇ ಬರ್ತೀನಿ ಅಂತಾಳೆ ಕನಕ. ಅಮ್ಮ ನಾನು ಹೊರಟೆ ಅಂತ ಕನಕ ಹೇಳ್ತಾಳೆ. ಬಾ ಮೊದಲು ತಿಂಡಿ ತಿನ್ಬಿಡು ಅಂತ ಕುಸುಮ ಹೇಳ್ತಾರೆ. ಪ್ಲೇಟ್ಗೆ ತಿಂಡಿ ಹಾಕೊಂಡು ಬಂದು ಇಡ್ತಾರೆ. ಇರು ನೀರು ತೊಗೊಂಡು ಬಂದ್ಬಿಡ್ತೀನಿ ಅಂತ ಒಳಗೋಗ್ತಿರ್ತಾರೆ. ಅಮ್ಮ ಬೇಡ ಅಮ್ಮ, ಹೊಟ್ಟೆ ಹಶ್ವಾಗ್ತಿಲ್ಲ ಅಂತಾಳೆ ಕನಕ. ಏನಕ್ಕೆ ನಿನಗೆ ಹಶ್ವಾಗ್ತಿಲ್ಲ? ಮೊದಲೇ ನೀನು ಹಾಸ್ಪಿಟ್ಲಿಂದ ಬಂದಿದ್ದೀಯಾ, ಡಾಕ್ಟ್ರ್ ಹೇಳಿದ್ದು ನೆನಪಿದೆಯೋ ಇಲ್ವೋ? ಮೊದಲು ಸ್ವಲ್ಪ ತಿಂದ್ಬಿಡು ಅಂತಾಳೆ. ಅಯ್ಯೋ ಆಗಲ್ಲ ಅಮ್ಮ, ನನಗೆ ತಿಂಡಿ ಬೇಡ, ನನಗೆ ಟೈಮ್ ಆಯಿತು, ನಾನು ಹೊರಡ್ತಿದ್ದೀನಿ ಅಂತಾಳೆ. ಇರು ನಾನೇ ತಿನ್ನಿಸ್ತೀನಿ ಅಂತ ಕುಸುಮ ಕನಕಾಗೆ ತಿನ್ನಿಸ್ತಿರ್ತಾರೆ. ನಿನಗೆ ಇವತ್ತು ರಜಾ ಇರಬೇಕಾಗಿತ್ತು, ಅಳಿಯಂದ್ರು ಮಂಜ ಪಾಸಾಗಿರೋದಕ್ಕೆ ಎಲ್ಲರನ್ನೂ ಕರೆದು ಊಟ ಹಾಕ್ಸ್ತಿದ್ದಾರೆ, ನೀನೇ ಮನೇಲಿರಲ್ವಲ್ಲ ಅಂತ ಹೇಳ್ತಾರೆ. ಅಯ್ಯೋ ಅಮ್ಮ, 2 ಗಂಟೆವರೆಗೂ ಅಷ್ಟೇ ಕೆಲಸ, ನಾನು ಬೇಗ ಬಂದ್ಬಿಡ್ತೀನಿ ಅಂತಾಳೆ ಕನಕ. ಅದೇನು ಕೆಲಸನೋ ಏನೋ ಅಂತ ಕುಸುಮ ಅನ್ಕೋತಿರ್ತಾರೆ. ಅಮ್ಮ ಸಾಕು ಅಂತಾಳೆ ಕನಕ. ಇನ್ನು ಸ್ವಲ್ಪ ತಿನ್ಬಿಡು ಅಂತಾರೆ ಕುಸುಮ. ನಮ್ಮ ಅಳಿಯಂದ್ರ ಥರ ಒಳ್ಳೆ ಮನಸ್ಸು ಯಾರಿಗೂ ಇಲ್ಲ. ಮಂಜ ಪಾಸಾಗಿರೋದಕ್ಕೇನೆ ಏನೆಲ್ಲ ಮಾಡಿಸ್ತಿದ್ದಾರೆ, ಇನ್ನು ನಿನ್ನ ಮದ್ವೆಗೆ ಎಷ್ಟೆಲ್ಲ ಮಾಡ್ಬೋದು ಅಂತ ಅಂತಿರ್ತಾರೆ. ಆಗ ಕನಕಾಗೆ ಕೆಮ್ಮು ಬಂದ್ಬಿಡುತ್ತೆ. ಕುಸುಮ ಅವರು ನೀರು ತಂದು ಕುಡಿಸ್ತಾರೆ. ಯಾಕೆ ಕಣ್ಣೆಲ್ಲ ಕೆಂಪಾಗಿದೆ ಅಂತ ಕೇಳ್ತಾರೆ. ಕೆಂಪಂತಲ್ಲ ಅದಕ್ಕಿರ್ಬೇಕಮ್ಮ ಅಂತಾಳೆ ಕನಕ. ನಮ್ಮ ಅಳಿಯಂದ್ರು ನಮಗ್ ಸಿಕ್ಕಿರೋದು ನಮ್ಮ ಅದೃಷ್ಟ ಅಂತಿರ್ತಾರೆ. ಅಮ್ಮ ಸಾಕಮ್ಮ, ಮೊದಲೇ ಟೈಮ್ ಆಗಿದೆ, ನನಗೋಸ್ಕರ ಅಲ್ಲಿ ಕಾಯ್ತಿರ್ತಾರೆ ಅಂತಾಳೆ. ಏನ್ ಟೈಮು, ಯಾರು ಕಾಯ್ತಿರ್ತಾರೆ ಕನಕ ಅಂತಾರೆ ಕುಸುಮ. ಹಾಸ್ಪಿಟಲ್ನಲ್ಲಿ ಮ್ಯಾನೇಜರು ನಮಗಿಂತ ಮೊದಲೇ ಬಂದು ಅಕೌಂಟ್ಸ್ ಎಲ್ಲ ಚೆಕ್ ಮಾಡ್ತಿರ್ತಾರಮ್ಮ ಅಂತಾಳೆ. ಸರಿ ಇನ್ನೊಂದು ತುತ್ತಾಕು ಅಂತ ಹೇಳಿ ತಿನ್ಸಕ್ ಹೋಗ್ತಾರೆ. ಅಮ್ಮ ಸಾಕಮ್ಮ, ನನಗೆ ಟೈಮ್ ಆಯ್ತು ಅಂತ, ನಾನಿನ್ನು ಹೋಗಿದ್ದು ಬರ್ತೀನಿ ಅಂತೇಳಿ ಕನಕ ಅಲ್ಲಿಂದ ಹೊರಡ್ತಾಳೆ. ಸರಿ ಬೇಗ ಬಂದ್ಬಿಡು ಅಂತಾರೆ ಕುಸುಮ. ಕನಕ ಅವ್ರ ಅಪ್ಪನ ಫೋಟೋಗೆ ಕೈ ಮುಗಿದು ಓಡ್ತಿರ್ತಾಳೆ. ಎದುರುಗೇನೆ ಮಂಜ ಬರ್ತಾನೆ. ಅವನಿಗೆ ಗೊತ್ತಿಲ್ಲದಿರೋ ಹಾಗೆ ಕಣ್ಣು ಒರೆಸ್ಕೋತಾಳೆ. ಯಾಕೆ ಇಷ್ಟು ಅವಸರವಾಗಿ ಹೋಗ್ತಿದೀಯಾ ಅಂತಾನೆ. ಏ ಮೊದಲೇ ಅವಳಿಗೆ ಟೈಮ್ ಆಗಿದೆ ಅಂತೆ ಬಿಡು ಅಂತಾರೆ ಕುಸುಮ. ಹಾಗಾದ್ರೆ ನಾನೇ ಬಿಟ್ಕೊಡ್ತೀನಿ ಬಾ ಅಂತಾನೆ ಮಂಜ. ಇಲ್ಲಿ ಎಲ್ಲರೂ ಬರ್ತಾರೆ, ನೀನು ಇರ್ಬೇಕಲ್ವಾ, ನೀನು ಇಲ್ಲೇ ಇರು, ನಾನೇ ಹೋಗಿದ್ದು ಬರ್ತೀನಿ ಅಂತಾಳೆ ಕನಕ. ಹೌದಲ್ವಾ, ಅಳಿಯಂದ್ರು ಎಲ್ಲರೂ ಬರ್ತಾರೆ, ಅಳಿಯಂದ್ರು ಬಂದಾಗ ನೀನು ಇಲ್ಲೇ ಇರಬೇಕು, ನೀನು ಬೇಗ ಹೋಗಿದ್ದು ಬಂದ್ಬಿಡು ಕನಕ ಅಂತಾರೆ ಕುಸುಮ. ನೀನು ಬೇಗವಾ ತಿಂಡಿ ತಿನ್ನು ಅಂತ ಮಂಜನ್ಗೆ ಹೇಳ್ತಾರೆ. ಈ ಕಡೆ ಮೀನಾ ದೇವ್ರ ಕೈ ಮುಗಿತಿರ್ತಾಳೆ. ದೇವ್ರೇ, ಇವತ್ತು ಕನಕಾಗೂ ಅರುಣ್ಗೂ ಮುಖ್ಯವಾದ ದಿನ, ಅವರಿಬ್ರನ್ನ ಕೊನೆವರೆಗೂ ಚೆನ್ನಾಗಿಟ್ಟಿರಪ್ಪ, ಅವರು ಚೆನ್ನಾಗಿ ಜೀವನ ಮಾಡಬೇಕು, ಅವ್ರ ಮದುವೆ ಚೆನ್ನಾಗಿ ನಡೀಲಪ್ಪ. ದೇವ್ರೇ, ನಿನ್ನ ಹತ್ರ ಬಿಟ್ಟರೆ ಈ ವಿಷಯನ ಯಾರ ಹತ್ರನೂ ಹಂಚ್ಕೊಳಕ್ಕಾಗಲ್ಲ. ನಾನು ಅಮ್ಮನ ಜೊತೆನೂ ಹೇಳೋ ಆಗಿಲ್ಲ, ಗಂಡನ ಜೊತೆನೂ ಹೇಳೋ ಆಗಿಲ್ಲ. ಆ ವಿಷಯ ಏನಾದರೂ ಹೇಳ್ಬಿಟ್ರೆ ಈ ಮದುವೆನೇ ನಡೆಯಲ್ಲ. ಕನಕಾಗೋಸ್ಕರ ನಾನು ಈ ನಿರ್ಧಾರ ತಗೊಂಡಿದ್ದೀನಿ. ನಾನು ಅವ್ರ ಜೊತೆ ಯಾವತ್ತೂ ಸುಳ್ಳು ಹೇಳಿರ್ಲಿಲ್ಲ. ಕನಕ ಜೀವನದಲ್ಲಿ ಯಾವ ತಪ್ಪು ಆಗಬಾರ್ದು, ಚೆನ್ನಾಗಿಟ್ಟಿರಪ್ಪ ಅವ್ರನ್ನ ಅಂತ ಕೈ ಮುಗಿತಿರ್ತಾಳೆ. ತಕ್ಷಣ ಅಲ್ಲಿಗೆ ಮೀನಾ ಅಂತ ಸೂರ್ಯ ಕೂಕೊಂಡು ಬರ್ತಾನೆ. ಮೀನಾ ಕೈಯಲ್ಲಿ ಹೂವಿನ ಹಾರಗಳನ್ನ ಹಿಡ್ದಿರ್ತಾಳೆ. ಮೀನಾ, ಹೂವಿನ ಹಾರಗಳು ತುಂಬಾ ಚೆನ್ನಾಗಿವೆ, ನಾವು ಕನಕಾಗೆ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡ್ತೀವಲ್ಲ, ಆಗ ಇದೇ ಥರದ ದಾರನ ನಿನ್ ಕೈಯಾರೆ ಕಟ್ಕೊಡು, ಹೊರಗಡೆ ಎಲ್ಲೇ ನೋಡಿದ್ರು ನಿನ್ ಕೈಯಲ್ಲಿ ಕಟ್ಟಿರೋ ಹಾರಗಳ ಥರ ಇರೋದೇ ಇಲ್ಲ ಮೀನಾ ಅಂತಿರ್ತಾನೆ.
ಮೀನಾ ಶಾಕಾಗಿ ಸುಮ್ಮನೆ ನಿಂತಿರ್ತಾಳೆ. ಯಾಕೆ ಮೀನಾ ಒಂಥರ ಇದೆಯಾ? ನಾನು ಹೇಳ್ತಿರೋದು ನಿನ್ಗೆ ಅರ್ಥ ಆಗ್ತಿಲ್ವಾ ಅಂತಾನೆ. ಹಾಗಲ್ಲ ರೀ, ಮದುವೆಗೆ ಟೈಮ್ ಆಗ್ತಿದೆ, ಹೂವಿನ ಹಾರಗಳನ್ನ ಕೊಡಬೇಕು ಅಂತಾಳೆ ಮೀನಾ. ಹೌದೌದು, ಮದುವೆಗೆ ಏನಿಲ್ಲ ಅಂದರೂ ಹೂವಿನ ಹಾರ ಇರಬೇಕು, ಟೈಮ್ ಆಗಿಬಿಡುತ್ತೆ, ತಗೋ ಅಂತ ಕೊಡ್ತಾನೆ. ಒಂದು ನಿಮಿಷ ಮೀನಾ, ಒಂದು ಫೋಟೋ ತೆಗೆದ್ಬಿಡ್ತೀನಿ ಅಂತ ಫೋಟೋ ತೆಕ್ಕೋತಾನೆ. ಯಾರಾದರೂ ಆರ್ಡ್ರ್ ಕೊಟ್ಟರೆ ತೋರ್ಸೋಕಿರ್ಲಿ ಅಂತಾನೆ. ಟೈಮ್ ಆಗ್ತಿದೆ, ನಾನು ಹೊರಡಬೇಕು ಅಂತಾಳೆ ಮೀನಾ. ನಾನೇ ಬಿಟ್ಕೊಡ್ತೀನಿ ಬಾ ಅಂತಾನೆ ಸೂರ್ಯ. ಮೀನಾಗೆ ಶಾಕ್ ಆಗಿ ಸೂರ್ಯನ ನೋಡ್ತಿರ್ತಾಳೆ. ಯಾಕೆ ಮೀನಾ ಒಂಥರ ನೋಡ್ತಿದೀಯಾ ಅಂತಾನೆ ಸೂರ್ಯ. ನಾನೇನು ಹೇಳ್ದೆ, ನೀನನ್ನ ಬಿಟ್ಕೊಡ್ತೀನಿ ಬಾ ಅಂತ ಹೇಳ್ದೆ, ಈ ಹೂನ ಹೇಗೆ ತಗೊಂಡು ಹೋಗ್ತೀಯಾ ಅಂತಾನೆ. ರೀ ನಾನು ಹೊರಡ್ಬೇಕು, ಗಾಡೀಲಿ ಬಾಕ್ಸ್ ಇದೆಯಲ್ಲ ಅದ್ರಲ್ಲಿ ಇಟ್ಕೊಂಡು ಹೋಗ್ತೀನಿ ಅಂತಾಳೆ. ಓ ಹೌದಲ್ವಾ, ಬಾಕ್ಸ್ ಇರೋದು ನನಗೆ ಮರ್ತೇ ಹೋಯ್ತು, ನೀನಿನ್ನು ಹೊರಡು ಅಂತಾನೆ. ಮೀನಾ ಮಂಜ ಪಾಸಾಗಿದ್ದಾನೆ ಅಂತ ಎಲ್ರಿಗೂ ಟ್ರೀಟ್ ಕೊಡಿಸ್ತಿದೀವಲ್ಲ, ಅದಕ್ಕೆ ನಿನ್ನ ಕೆಲಸ ಮುಗಿಸಿ ನೀನು ನೇರವಾಗಿ ನಿಮ್ಮ ಅಮ್ಮನ ಮನೆಗೆ ಬಂದ್ಬಿಡು, ನಾನು ಅಲ್ಲಿಗೆ ಬಂದ್ಬಿಡ್ತೀನಿ ಅಂತಾನೆ ಸೂರ್ಯ. ಸರಿ ಅಂತಾಳೆ ಮೀನಾ. ಲೇಟ್ ಮಾಡಬೇಡ ಮೀನಾ, ಮಂಜ ನಾನು ನೀನಿಬ್ರು ಬರೋದನ್ನೇ ಕಾಯ್ತಿರ್ತಾನೆ ಅಂತಾನೆ. ಮನೇಲಿ ಏನಾದರೂ ವಿಶೇಷ ನಡೆದ್ರೆ ನಾನು ನೀನಿಬ್ರು ಇರಬೇಕು ಅಂತ ಎಲ್ಲರೂ ಬಯಸ್ತಾರೆ, ಕುಟುಂಬದವರೆಲ್ಲ ಒಟ್ಟಿಗೆ ಸೇರಿದ್ರೆ ಅಲ್ವಾ ಚೆನ್ನಾಗಿರೋದು ಅಂತಾನೆ. ಸರಿ ರೀ, ನಾನಿನ್ ಬರ್ತೀನಿ ಅಂತ ಮೀನಾ ಹೊರಡ್ತಿರ್ತಾಳೆ. ಏನಿದು ಮೀನಾ, ಪರ್ಸು ಫೋನು ಎಲ್ಲಾನು ಬಿಟ್ಟು ಹೋಗ್ತಿದ್ಯಾ? ಇರು ನಾನು ತಗೊಂಡು ಬರ್ತೀನಿ ಅಂತ ಸೂರ್ಯ ಒಳಗೋಗ್ತಾನೆ. ತಗೋ ಹುಷಾರಾಗಿ ಹೋಗ್ಬಾ ಅಂತಾನೆ. ಈ ಕಡೆ ಪೂಜಾ ಮದುವೆ ಆಗ್ತಿರೋ ಹುಡುಗನೂ ಸಹ ಸೂರ್ಯನ್ಗೆ ಫೋನ್ ಮಾಡ್ತಾನೆ. ಅಣ್ಣ, ರಿಜಿಸ್ಟರ್ ಆಫೀಸ್ ಹತ್ರ ನಾನು ಬರ್ತಿದ್ದೀನಿ, ನೀವು ಬರ್ತಿದ್ದೀರಾ ಅಲ್ವಣ್ಣ, ನೀವು ಮರ್ತೋಗ್ಬಿಟ್ರೇನೋ ಅಂತ ಕಾಲ್ ಮಾಡಿದೆ ಅಂತಾನೆ. ಹೇಗೋ ಮರ್ತೋಗಕ್ಕಾಗುತ್ತೆ, ನಿನ್ನ ಮದುವೆನೂ ಕೂಡ ಮುಖ್ಯವಾದ ವಿಷಯನೇ ಅಲ್ವಾ, ನಾನು ಕರೆಕ್ಟಾಗಿ ಟೈಮ್ಗೆ ಅಲ್ಲಿಗೆ ಬಂದ್ಬಿಡ್ತೀನಿ, ಎಲ್ಲಾನು ವಿಚಾರಿಸೋಣ ಅಂತಾನೆ. ಸರಿ ಸರಿ, ನಾನು ಈಗಲೇ ಬಂದ್ಬಿಡ್ತೀನಿ ಅಂತಾನೆ ಸೂರ್ಯ. ತುಂಬ thanks ಅಣ್ಣ, ನಾನು ಆಫೀಸ್ ಹತ್ರನೇ ಇರ್ತೀನಿ, ಬೇಗ ಬಂದ್ಬಿಡಿ ಅಂತಾನೆ. ಈ ಕಡೆ ಕನಕ ಅರುಣ್ ರಿಜಿಸ್ಟರ್ ಆಫೀಸ್ ಹತ್ರ ಇರ್ತಾರೆ. ಕನಕ, ಎಲ್ಲಿ ನಿಮ್ಮ ಅಕ್ಕ ಕಾಣ್ತಾನೆ ಇಲ್ಲ ಅಂತಾನೆ ಅರುಣ್. ನನಗೂ ಗೊತ್ತಿಲ್ಲ ಅಂತಾಳೆ ಕನಕ. ಒಂದ್ ವೇಳೆ ಸೂರ್ಯನ್ ವಿಷಯ ಗೊತ್ತಾಗಿ ಹೋಗ್ಬೇಡ ಅಂತ ತಡೆದಿರ್ಬೋದಾ ಅಂತಾನೆ. ಆ ಥರದ್ದೆಲ್ಲ ಏನೂ ಇರಲ್ಲ, ನೀವು ಭಯಪಡ್ಬೇಡಿ ಅಂತಾಳೆ ಕನಕ. ಅಷ್ಟರಲ್ಲಿ ಮೀನಾ ಅಲ್ಲಿಗೆ ಬರ್ತಾಳೆ. ಅವಳು ಬಂದಿದ್ದನ್ನ ನೋಡಿ ಕನಕ ಅರುಣ್ ಖುಷಿ ಪಡ್ತಾರೆ. ಅಕ್ಕ ನೀನಿನ್ನೂ ಬಂದಿಲ್ವಾನ ಅಂತ ಸ್ವಲ್ಪ ಗಾಬರಿಯಾಗಿತ್ತು ಅಂತಾಳೆ ಕನಕ. ಮೀನಾ ಅಳ್ತಿರ್ತಾಳೆ. ಯಾಕಕ್ಕ ಅಳ್ತಿದೀಯಾ ಅಂತ ಕೇಳ್ತಾಳೆ. ನಿನ್ ಮದ್ವೆ ಹೆಂಗೆಲ್ಲ ನಡಿಬೇಕು ಅಂತ ಅನ್ಕೊಂಡಿದ್ದೆ, ನಾನು ಅನ್ಕೊಂಡಂಗೆ ನಡೆದಿದ್ರೆ ನಮ್ಮ ಮನೆಯವರೆಲ್ಲ ಎಷ್ಟು ಖುಷಿ ಪಡ್ತಿದ್ರು. ನನ್ನ ಮದ್ವೆಲೂ ಸಹ ಸಂತೋಷ ಇರಲಿಲ್ಲ, ತುಂಬಾ ಸಮಸ್ಯೆಗಳ ಮಧ್ಯೆ ನನ್ನ ಮದ್ವೆ ನಡೀತು. ಆದ್ರೆ ಈಗ ನಾನು ಸಂತೋಷವಾಗಿದ್ದೀನಿ. ಈಗ ನಿನ್ ಮದ್ವೆನಾದ್ರೂ ಚೆನ್ನಾಗಿ ನಡೀಲಿ, ಸಂತೋಷವಾಗಿ ನಡೀಲಿ ಅಂತ ಅನ್ಕೊಂಡೆ. ಆದ್ರೆ ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಮದುವೆ ಆಗ್ಬೇಕಾಗಿ ಬಂದಿದೆ. ಇದನ್ನೆಲ್ಲ ನೆನ್ಸ್ಕೊಂಡ್ರೇನೆ ಒಂಥರ ಆಗ್ತಿದೆ ಅಂತಾಳೆ ಮೀನಾ. ಕನಕ ಮೀನಾ ಇಬ್ರು ಅಳ್ತಿರ್ತಾರೆ. ಸರಿ ಪರವಾಗಿಲ್ಲ ಬಿಡು, ಒಂದಿನ ಈ ಸತ್ಯನೆಲ್ಲನೂ ನನ್ನ ಗಂಡನ ಹತ್ರ ಹೇಳಿ ಇನ್ನೊಂದ್ಸರಿ ಎಲ್ಲರೆದುರು ಮದುವೆ ಮಾಡಿದ್ರಾಯ್ತು. ಹಂಗಂತಿರುವಾಗ್ಲೇ ಒಬ್ರು ಪೊಲೀಸ್ ಬಂದು, ಅರುಣ್ ಎಲ್ಲ ಡೀಟೇಲ್ಸು ಕೊಟ್ಟಾಗಿದೆ, ನೀವು ಒಳಗ್ ಬನ್ನಿ ಅಂತಾರೆ. ಇವರು ಒಳಗೋಗ್ತಿದ್ದಂಗೆ ಪೂಜಾ ಮದುವೆ ಆಗ್ಬೇಕಾಗಿರೋ ಹುಡುಗ ಬರ್ತಾನೆ. ಸೂರ್ಯನ್ಗೆ ಫೋನ್ ಮಾಡ್ತಾನೆ ಅವನು. ಅಣ್ಣ ನಾನು ರಿಜಿಸ್ಟರ್ ಆಫೀಸ್ ಹತ್ರ ಬಂದಿದ್ದೀನಿ ಅಂತಾನೆ. ನಾನು ಇಲ್ಲೇ ಪಕ್ಕದಲ್ಲಿ ಬಂದ್ಬಿಟ್ಟೆ ಅಂತಾನೆ ಸೂರ್ಯ. ಸರಿನಣ್ಣ, ನಾನು ಇಲ್ಲೇ ಹೊರಗಡೆ ಕಾಯ್ತಿರ್ತೀನಿ ಅಂತಾನೆ.
ಅರುಣ್ ಬಂದು ಬನ್ನಿ ಎಲ್ಲರೂ ಒಳಗೆ ಅಂತಾನೆ. ಬಾ ಕನಕ ಹೋಗೋಣ ಅಂತ ಮೀನಾ ಕನಕ ಅರುಣ್ ಒಳಗೋಗ್ತಾರೆ. ನಿಮ್ಮಿಬ್ರದ್ದು ಆಧಾರ್ ಕಾರ್ಡ್ ಕೊಡಿ, ಬರ್ತ್ ಸರ್ಟಿಫಿಕೇಟು ಅಥವಾ ಮಾರ್ಕ್ಸ್ ಕಾರ್ಡ್ ಇದ್ರೆ ಕೊಟ್ಬಿಡಿ ಅಂತಾರೆ. ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಡಿ ಅಂತಾರೆ. ಇಬ್ರದ್ದು ಇಲ್ಲೇ ಇದೆ ಸರ್ ಅಂತ ಹೇಳಿ ಕೊಡ್ತಾನೆ ಅರುಣ್. ನೀವೆಲ್ಲರೂ ರಿಜಿಸ್ಟರ್ ಹತ್ರ ಹೋಗಿ ಅಂತ ಕಳಿಸ್ತಾರೆ ಅವರು. ಎಲ್ಲರೂ ರಿಜಿಸ್ಟರ್ ಹತ್ರ ಬರ್ತಾರೆ. ನಮಸ್ಕಾರ ಸರ್ ಅಂತಾನೆ ಅರುಣ್. ನಿಮ್ಮಿಬ್ರಿಗೂ ವಿಟ್ನೆಸ್ಗೆ ಯಾರಾದ್ರೂ ಬೇಕಲ್ಲ ಅಂತಾರೆ. ಅರುಣ್ ಅವನ ಫ್ರೆಂಡ್ನ ತೋರಿಸ್ತಾನೆ. ಕನಕ ಇವರು ನಮ್ಮ ಅಕ್ಕ ಅಂತ ಹೇಳ್ತಾಳೆ. ಓ, ನೀವು ಮನೇಲಿ ಹೇಳಿ ಮದುವೆ ಆಗ್ತಿರೋದಾ? ನಾನೆಲ್ಲೋ ಯಾರಿಗೂ ಹೇಳ್ದೆ ಮದುವೆ ಆಗ್ತಿದ್ದೀರಾ ಅನ್ಕೊಂಡೆ ಅಂತಾರೆ ರಿಜಿಸ್ಟರ್ ಆಫೀಸರ್. ಅಲ್ಲಿಗೆ ಪುರೋಹಿತರು ಸಹ ಬರ್ತಾರೆ. ಓ, ಇವರೇ ನಾ ಮದುವೆ ಹುಡ್ಗ ಹುಡ್ಗಿ, ಇಲ್ಲಿ ನಡೆಯೋ ಮದುವೆಗೆಲ್ಲ ನಾನೇ ಮಂತ್ರ ಹೇಳೋದು ಅಂತಾರೆ. ಅದೆಲ್ಲ ಏನು ಬೇಡ ಅಂತಾನೆ ಅರುಣ್. ನಿಮ್ಗೆ ಅದ್ರ ಮೇಲೆಲ್ಲ ನಂಬಿಕೆ ಇಲ್ವಾ ಅಂತಾರೆ ಪುರೋಹಿತರು. ಇಲ್ಲ, ಅವ್ರ ಮಂತ್ರ ಹೇಳಿ, ದೇವಸ್ಥಾನದಲ್ಲಾದ್ರೂ ಮಂತ್ರ ಹೇಳಿ ಮದುವೆ ಮಾಡಿಸೋದು, ಇಲ್ಲೂ ಮಾಡಿಸಿದ್ರೆ ಒಳ್ಳೇದಾಗುತ್ತೆ ಅಂತಾಳೆ ಮೀನಾ. ಸರಿ ಅಂತಾನೆ ಅರುಣ್. ಇಬ್ರು ಹೂವಿನಾರನ ಬದಲಾಯಿಸ್ಕೋತಾರೆ. ಪುರೋಹಿತರು ಮಂತ್ರ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸೂರ್ಯ ಅಲ್ಲಿಗೆ ಬರ್ತಾನೆ. ಅಣ್ಣ ಬಂದ್ರಲ್ಲ, ತುಂಬಾ thanks ಅಂತಾನೆ ಪೂಜಾ ಮದ್ವೆ ಆಗೋ ಹುಡ್ಗ. ನೀನೇನೆಯ ಎಲ್ಲದಕ್ಕೂ thanks ಹೇಳ್ಕೊಂಡು ಅಂತಾನೆ ಸೂರ್ಯ. ಅಣ್ಣ ಆದಷ್ಟು ಬೇಗ ಡೀಟೇಲ್ಸ್ ಎಲ್ಲ ಕೇಳ್ಬೇಕು ಅಂತಾನೆ. ಕೇಳೋಣ ಬಾರೋ, ನಮ್ ಕನಕ ಮದ್ವೆ ಆದ್ಮೇಲೆ ರಿಜಿಸ್ಟರ್ ಮಾಡಿಸ್ಬೇಕಲ್ಲ, ಅದಕ್ಕೆಲ್ಲ ಏನೇನ್ ಬೇಕು ಅಂತ ಈಗಲೇ ತಿಳ್ಕೊ ಹೋಗ್ಬೇಕು ಅಂತಾನೆ. ಯಾರಣ್ಣ ಅವರು ಅಂತ ಪೂಜಾ ಮದ್ವೆ ಆಗೋ ಹುಡ್ಗ ಕೇಳ್ತಾನೆ. ನಮ್ಮ ಮಿಸಸ್ ಇದಾರಲ್ಲ ಅವ್ರ ತಂಗಿ ಅಂತಾನೆ ಸೂರ್ಯ. ಓ, ಸಿಸ್ಟರ್ ಇದಾರಲ್ಲ ಅವ್ರ ಸಿಸ್ಟ್ರಾ ಅಂತಾನೆ. ರೂಲ್ಸ್ ಎಲ್ಲ ಏನೇನಿರುತ್ತೆ ಅಂತ ಕೇಳ್ಕೊಂಡು ಹೋಗೋಣ ಬಾ ಅಂತ ಇಬ್ರು ಒಳಗೋಗ್ತಾರೆ. ಕನಕ ಅರುಣ್ಗೆ ನೀವಿಬ್ರು ಇಲ್ಲಿ ಸೈನ್ ಮಾಡಿ ಅಂತ ಹೇಳ್ತಾರೆ ರಿಜಿಸ್ಟರ್ ಆಫೀಸಲ್ಲಿ. ಈ ಕಡೆ ಸೂರ್ಯ ಬಂದು ರಿಜಿಸ್ಟರ್ ಮ್ಯಾರೇಜ್ಗೆ ಏನೇನು ಡೀಟೇಲ್ಸ್ ಬೇಕು ಕೊಡಿ ಅಂತ ಕೇಳ್ತಿರ್ತಾರೆ. ಅವರು ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ ರಿಜಿಸ್ಟರ್ ಮ್ಯಾರೇಜ್ಗೆ ಡೀಟೇಲ್ಸ್ ಕೇಳ್ತಿರ್ತಾನೆ. ಅಲ್ಲಿ ಒಳಗೆ ಕನಕ ಅರುಣ್ ಮದುವೆ ಪ್ರೊಸೀಜರ್ ಎಲ್ಲ ನಡೀತಿರುತ್ತೆ. ವಿಟ್ನೆಸ್ ಸೈನ್ ಮಾಡಿ ಅಂತ ರಿಜಿಸ್ಟರ್ ಹೇಳ್ತಿರ್ತಾರೆ. ಈ ಕಡೆ ಸೂರ್ಯ ಮದ್ವೆಗೆ ಏನೇನ್ ಬೇಕು ಅಂತ ಎಲ್ಲ ಕೇಳ್ಕೊತಿರ್ತಾನೆ. ನಿಮ್ಮ ಮದ್ವೆನಾ ಅಂತ ಕೇಳ್ತಾರೆ ಅವರು. ನಂದಲ್ಲ ಸರ್, ನನ್ನ ತಮ್ಮನ ಥರ ಇರೋ ಇವಂದು ಅಂತಾನೆ. ಇನ್ನೂ ಒಂದು ಮದ್ವೆ ಇದೆ, ನಮ್ಮ ಮಿಸಸ್ ತಂಗಿದು, ಅವ್ರದ್ದು ಚೌಟ್ರಿಲಿ ಮದುವೆ ಮಾಡಿ ಇಲ್ಲಿ ರಿಜಿಸ್ಟರ್ ಮಾಡಿಸ್ತೀವಿ, ಅದಕ್ಕೆಲ್ಲ ಏನೇನ್ ಮಾಡ್ಬೇಕು ಹೇಳಿ ಅಂತಾನೆ. ಈ ಕಡೆ ಪುರೋಹಿತರು ನೀವಿಬ್ರು ಮಾಲೆ ಬದಲಾಯಿಸ್ಕೊಳ್ಳಿ ಅಂತಾರೆ. ನಂತರ ಮಾಂಗಲ್ಯ ತಂದಿಲ್ವಾ ಅಂತ ಕೇಳ್ತಾರೆ. ಸ್ವಾಮಿಗಳೇ, ಮತ್ತೊಂದ್ಸಾರಿ ಇವರಿಬ್ರು ಮದ್ವೆನ ದೇವಸ್ಥಾನದಲ್ಲಿ ಮಾಡ್ತೀವಿ ಅಂತ ಹೇಳ್ತಾಳೆ ಮೀನಾ. ಹಾಗಾದ್ರೆ ತುಂಬಾ ಒಳ್ಳೇದು ಅಂತ ಪುರೋಹಿತರು ಹೇಳ್ತಾರೆ. ಮದ್ವೆ ಎಲ್ಲ ಮುಗಿಯುತ್ತೆ. ಕನಕ ಏನು ಚಿಂತೆ ಮಾಡಬೇಡ, ಎಲ್ಲ ಸರಿ ಹೋಗುತ್ತೆ ಅಂತ ಮೀನಾ ಸಮಾಧಾನ ಹೇಳ್ತಿರ್ತಾಳೆ. ನನ್ಗೆಲ್ಲಾನು ನೀನೇ ಅಕ್ಕ ಅಂತ ಕನಕ ಮೀನಾ ಕಾಲಿಗೆ ಬೀಳಕ್ ಹೋಗ್ತಾಳೆ. ಸಂತೋಷವಾಗಿರಿ ಅಂತ ಮೀನಾ ಹೇಳ್ತಾಳೆ. ನಿಮ್ಮಿಂದ ನಮ್ಮ ಮದ್ವೆ ನಡೀತು, ತುಂಬಾ thanks ಅಂತಾನೆ ಅರುಣ್. ಎಲ್ಲರೂ ಸೇರಿ ಫೋಟೋ ತೆಕ್ಕೋತಾರೆ. ತುಂಬಾ thanks sir ಅಂತ ಎಲ್ಲರೂ ಆಚೆ ಹೋಗ್ತಿರ್ತಾರೆ. ಆಚೆ ನೋಡಿದ್ರೆ ಸೂರ್ಯ ಅಲ್ಲೇ ನಿಂತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.